ಪತ್ರಿಕೆಗೋಷ್ಠಿ ನಡೆಸುವ ಉದ್ದೇಶ ಏನು ಆಳಂದದಲ್ಲಿ ಓಟ್ ಚೋರಿ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಮಾಧ್ಯಮದ ಜೊತೆಗೆ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ ಈ ಮಧ್ಯ ಇನ್ನೂರ ಇಪ್ಪತ್ತೇಳು ಜನ ಬುದ್ಧಿಜೀವಿಗಳು ನಿವೃತ್ತ ನ್ಯಾಯಮೂರ್ತಿಗಳು ಒಂದು ಕಾಗದ ಬರೆದಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ ನೀವು ಈ ಥರ ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಸರಿಯಲ್ಲ ಅದೊಂದು ಸ್ವತಂತ್ರ ಸಂವಿಧಾನ ಸಂಸ್ಥೆ ಅಂತ ಒಂದು ಪತ್ರ ಬರೆದಿದ್ದಾರೆ ಅವರಿಗೆ ಪತ್ರಿಕಾ ಪತ್ರ ಬರೆಯುವಂಥ ಸ್ವಾತಂತ್ರ್ಯ ಇದೆ ಆದರೆ ನನ್ನ ವಾದ ಏನಂದರೆ ಇಲ್ಲಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ತಮ್ಮಂಥ ದೊಡ್ಡವರು ಹಸ್ತಕ್ಷೇಪ ಮಾಡಿ ಅದರ ಮೇಲೆ ಪ್ರಭಾವ ಬೀರುವಂಥ ಕೆಲಸವನ್ನು ಮಾಡಬಾರಾಗಿತ್ತು ತನಿಖೆ ಮುಗಿದ ಮೇಲೆ ತಾವೇನಾದರೂ ಇದ್ರ ಬಗ್ಗೆ ಹೇಳಬೇಕಾಗಿತ್ತು ಅಥವಾ ತನಿಖೆಗಿಂತ ಮುಂಚೆ ಹೇಳಬೇಕಾಗಿತ್ತು ಈಗ ಎರಡು ನೂರ ಇಪ್ಪತ್ತೇಳು ಜನ ರಾಹುಲ್ ಗಾಂಧಿಗೇನು ಪತ್ರ ಬರೆದಿದ್ದಾರೆ ಅವರಿಗೆ ನಾನು ಬಹಿರಂಗ ಪತ್ರ ಬರಿತಾ ಇದ್ದೀನಿ ದಯಮಾಡಿ ತಾವು ಆಳಂದಕ್ಕೆ ಬರ್ರಿ ಆಳಂದಕ್ಕೆ ಬಂದು ನೋಡಿರಿ ನಾನು ಸಂಪೂರ್ಣವಾಗಿ ಸಾಬೀತು ಮಾಡಿಕೊಡ್ತೀನಿ ಆಳಂದ ಚು ಆಳಂದದಲ್ಲಿ ಚು ಗೋಡ್ಚೂರಿ ಪ್ರಕರಣ ಯಾವ ಥರ ನಡೀಲಿಕ್ಕೆ ನಡೆದಿತ್ತು ಮತ್ತು ಈ ಆರೋಪ ನನ್ನ ಕಡೆಯಿಂದ ಆಗಿಲ್ಲ ಕಂಪ್ಲೇಂಟು ಚುನಾವಣಾ ಅಧಿಕಾರಿ ಕಂಪ್ಲೇಂಟ್ ಕೊಟ್ಟ ಮೇಲೇ ಎಫ್ ಆಗಿದೆ ಅದು ಭಾಳ ಜನಕ್ಕೆ ಗೊತ್ತಿಲ್ಲ ನನ್ನ ಕಂಪ್ಲೇಂಟ್ ಮೇಲೆ ವೆರಿಫೈ ಮಾಡಿದ್ರು ಅವರಿಗೆ ಇದರಲ್ಲಿ ಎಲ್ಲ ಕ್ಲೋಜುಗಳಿದೆ ಅಂತ ಗೊತ್ತಾದ ಮೇಲೆ ಅವಾಗ ಎಫ್ ಐ ಆರ್ ಆಗಿದೆ ಸೊ ಎರಡು ಇಪ್ಪತ್ತೈದು ಜನ ಎಲ್ಲ ಗೌರ್ವತ್ತಿಗೆ ನಾನು ಅಮ್ಮ ಕೊಡ್ತಾ ಇದ್ದೀನಿ ಆಳನ್ನು ಬರ್ರಿ ನಾನು ಸಾಬೀಟ್ ಮಾಡಿ ತೋರಿಸ್ತೀನಿ